ಇವತ್ತಿಗೆ ಅವ್ರ ಮುಖ ನೋಡಿಲ್ಲ. ಅಲ್ಲ, ಕಾಮ್ ಸಮುದ್ರದಲ್ಲಿ ಡಾಕ್ಟ್ರ್ ಇಲ್ಲ ಅಂತ ಹೇಳಿದ್ರು ನಾಳೆ ಹಾಕ್ತೀನಿ ಅಂತ ಹೇಳ್ತಾರೆ. ತೊಪ್ಪನಹಳ್ಳಿಯಲ್ಲಿ ಆ ಪ್ರಾಥಮಿಕ ಆರೋಗ್ಯ ಕೇಂದ್ರ ಹಾಕಿದ್ರು ನಾಳೆ ಹಾಕ್ತೀನಿ ಅಂತ ಹೇಳ್ತಾರೆ. ಒಂದು ದಿನ ಕೂಡ ನೋಡಿಲ್ಲ. ಇಲ್ಲ MLA meeting, ಇಲ್ಲ ಬೆಂಗಳೂರು ಮೀಟಿಂಗು, ಇನ್ನೇನು ಹಾಕ್ಬೇಕು THO ಅವರು? ಇನ್ನು ಆ DHO ನೋಡಿದ್ರೆ ಆಗರ್ದಿಲ್ಲ ಪೋಗರ್ದಿಲ್ಲ, ಫೆಕ್ಸಿಂಗ್ ತೆಗ್ದು ಹಾಕಿ ಖಂಡಿತವಾಗ್ಲೂ చేస్తాನಪ್ಪ, ಏನಕ್ಕ ಮಾಡ್ತಾರೆ? ನಿಮ್ಮ ಆಸ್ಪತ್ರೆಯಲ್ಲಿ 100 ಸರಿ ನಿಮಗೂ ಫೋನ್ ಮಾಡಿದ್ದೀವಿ. ರಾತ್ರಿ 12 ಗಂಟೆ 1 ಗಂಟೆಯಲ್ಲಿ ನಾವು ನಿಮ್ಗೆ ಫೋನ್ ಮಾಡೋಕ್ಕಾಗಲ್ಲ. ಇಲ್ಲಿ ಎಮರ್ಜೆನ್ಸಿ ಬಂದ ಪೇಷಂಟ್ಗೆ ನೋಡ ಅಂತ ಹೇಳಿದ್ರು ಇಲ್ಲಿನ ಸಿಬ್ಬಂದಿ ಹೇಳ್ತಾರೆ, ಅಲ್ಲಿ ಡಾಕ್ಟ್ರ್ ಇರಲ್ಲ, ಚೆನ್ನಾಗಿ ನಿದ್ದೆ ಹೋಗ್ತಾ ಇರ್ತಾರೆ. ಅಲ್ಲಿನ ಸಿಬ್ಬಂದಿಗೆ ಫೋನ್ ಅಂತ ತೊಗೊಂಡ್ರೆ ಯಾರು ನನಗೇನು ಪರಿಚಯ, ನಾವು ಪರಿಚಯ ಮಾಡ್ಕೊಳ್ಬೇಕಾ? ನಮ್ಮ ಅತ್ತೆ ಮನೆನಾ ಇದು, ಅಳಿಯ ಬಂದಿದ್ದಾನೆ ಮನೆಗೆ ಅಂತ ಹೇಳಕ್ಕ? ಅಲ್ಲ, ಅಷ್ಟು ಹದಗೆಟ್ಟೋಗ್ಬಿಟ್ಟಿದೆ. ನಾವೇನು ಮಾಡೋಣ ಹೇಳಿ? ಇಲ್ಲ Kolar SNR hospital ಕಳಿಸ್ತಾರೆ, ಇಲ್ಲ ಮೆಡಿಕಲ್ ಕಾಲೇಜಿಗೆ ಕಳಿಸ್ತಾರೆ, ಇಲ್ಲ ಯಾವ್ದಾನ ಪ್ರೈವೇಟ್ ಹಾಸ್ಪಿಟ್ಲಿಗೆ ಕಳಿಸ್ತಾರೆ. ಗಡಿಭಾಗದಿಂದ ಬಂದು ಇಲ್ಲಿಂದ ನೋಡಿದ್ರೆ ಹೋದ್ರೆ ಏನಕ್ಕ ಮಾಡಬೇಕು? ನಾರ್ಮಲ್ ಡೆಲಿವರಿ ಆದ್ರೂ ಸಿಸೇರಿಯನ್ ಆಗ್ತಾರೆ. ಪ್ರತಿ ಸರಿನೂ ಮಾನ್ಯ ನ್ಯಾಯಮೂರ್ತಿಗಳು ಹೇಳ್ತಾ ಇರ್ತಾರೆ, ದಯವಿಟ್ಟು ಹೆಣ್ಣು ಮಕ್ಕಳಿಗೆ ಸಿಸೇರಿಯನ್ ಮಾಡಿಸ್ಬೇಡಿ, ನಾರ್ಮಲ್ ಮಾಡಿಸಿ, ನಾರ್ಮಲ್ ಮಾಡಿಸಿ. ಪ್ರತಿಯೊಂದು ಮಹಿಳಾ ದಿನಾಚರಣೆದಿರ್ಬೋದು, ಯಾವ್ದನ ಪ್ರೋಗ್ರಾಮ್ ಮಾಡ್ತಾ ಇದ್ದಾಗ ಹೇಳ್ತಾ ಇರ್ತಾರೆ. ಇವರು ಅದನ್ನು ಕರ್ಕೊಂತ ಇಲ್ಲ. ಅಲ್ಲ, ನಾವು ಏನು ಮಾಡ್ಬೇಕು? ಯಾರಿಗೆ ದೂರ ಹೇಳ್ಬೇಕು ಹೇಳಿ? ಖಾಸಗಿ ನರ್ಸಿಂಗ್ ಹೋಮ್ ಖಾಸಗಿ ಆಂಬುಲೆನ್ಸ್ಗಳು ಹಾಸ್ಪಿಟ್ಲ್ ಪರವಾಗಿ ಅಲ್ಲಿ ಮುಂದೆ ಇರಬಾರ್ದು ಅಂತ ಗ್ಯಾರಂಟಿ ಇದೆ. ಯಾಕಂದರೆ Kolar ದ ಏನಾಯ್ತು ಅಂತ ನಿಮಗೂ ಗೊತ್ತಿದೆ. ಹೆಂಗೆ ಪರ್ಮಿಷನ್ ಕೊಡ್ತೀರಾ ನೀವು? ಕೊಡಿ, ಕಂಪ್ಲೇಂಟ್ ಕೊಡಿ. ರೋಡಲ್ಲಿ ಹಾಕಂಗಿಲ್ಲ, ಅದು ಪಾರ್ಕಿಂಗೇ ಇಲ್ಲ, 100 ಮೀಟ್ರ್ ವ್ಯಾಪ್ತಿಯಲ್ಲಿ ಇರಬೇಕು ಅದನ್ನು. ಗೌರ್ಮೆಂಟ್ ಆಂಬುಲೆನ್ಸ್ಗಳಿದೆ ನೋಡಿ, ಒಂದೆರಡು ಇಲ್ಲಿ ಮಾಡ್ಕೊಂಡಿದ್ದೀರಾ, ಕೊಡಿ.
ಕೊಡ್ತಾ ಇದೀವಿ, ನಮ್ಮ ಆಂಬುಲೆನ್ಸೇ ಕೊಟ್ಟು ಹೋಗ್ತಾ ಇದೆ.
ನನ್ನ ಪ್ರಕಾರ ರಾತ್ರಿ 11 ಗಂಟೆ 12 ಗಂಟೆ ಆಗಿದೆ ಅಂದರೆ ಖಾಸಗಿ ಆಂಬುಲೆನ್ಸ್ ಬರ್ತದೆ ಹೊರತು ಪ್ರೈವೇಟ್ ಹಾಸ್ಪಿಟಲ್ ಇದು ಗೌರ್ಮೆಂಟ್ ಆಂಬುಲೆನ್ಸ್ ಬರಲ್ಲ. ನಾನೇ ಅದಕ್ಕೆ ಉದಾಹರಣೆ. ನಾನೇ ನಿಮ್ಗೆ 2 ಸರಿ ಫೋನ್ ಮಾಡಿದ್ದೀನಿ. ಇಲ್ಲಿಂದ ನಮ್ಮ ಚಾಂದ್ ಪಾಷ ಅವ್ರು ಫೋನ್ ಮಾಡಿದಾಗ, ಕೆಲವ್ರು ಫೋನ್ ಮಾಡಿದಾಗ ಇಲ್ಲಿಂದ Kolar ಗೆ ರೆಫರ್ ಮಾಡ್ತಾರೆ ಡೆಲಿವರಿಗೆ, ಇಲ್ಲ ಆಗಲ್ಲ ಅಂತೇಳಿ. ಮಾಡಬೇಕು, ಇಲ್ಲ ಅಂತ ನಾನು ಹೇಳ್ತಿಲ್ಲ. ಯಾವುದೋ 100ಕ್ಕೊಂದು ಸಿಸೇರಿಯನ್ ಮಾಡಲಿ, 99 ಸಿಸೇರಿಯನ್ ಮಾಡಿ ಒಂದು ನಾರ್ಮಲ್ ಮಾಡಿದರೆ ಅದಕ್ಕೆ ಗೌರವ ಏನು? ಡಾಕ್ಟ್ರ್ ವೃತ್ತಿಗೆ ಅದಕ್ಕೆ ಗೌರವ ಅಲ್ವಾ? ಅಲ್ಲ, ಮೊದಲು ಸೂಲ್ಗಿತ್ತೆಯನ್ನು ಮಾಡಿಸ್ತಾಯಿದ್ರು, ಹಾಂ, ಅವ್ರೇನು ಡಾಕ್ಟ್ರುಗಳೇ ಅಲ್ಲಕ್ಕ. ಅಲ್ಲ, ಈಗ ನಿಮ್ಮ ಹಾಸ್ಪಿಟ್ಲ್ಗನ ನಮಗೆ ಗಡಿಭಾಗದ ಹಾಸ್ಪಿಟ್ಲ್ ಜಾಸ್ತಿ ಹದಗೆಟ್ಟೋಗಿದೆ, ಜಾಸ್ತಿ ಹದಗೆಟ್ಟೋಗಿದೆ. ಅವ್ರು ನೋಡ್ಬೇಕಂತ ಬಂದಿದ್ದು, ಅವ್ರ ಪರವಾಗಿ ಯಾರು ಬಂದಿದ್ದಾರೆ?
THO ಪರವಾಗಿ ಯಾರು
ಹ್ಞೂ, ಅದೇ ಯಾರೋ ಖಾಸಗಿ ಅವ್ರು ಬಂದಿದ್ರು, ಕಾಂಟ್ರಾಕ್ಟ್ ಬೇಸಿಕ್ ಅವರು.
ಅವರಲ್ಲ.
ಹೆಂಗೆ ಬರ್ತಾರೆ ಅವರು ಇಲ್ಲಿ? ಅಲ್ಲ, ತಾಲೂಕು ಪೂರ್ತಿ THO ಇಲ್ಲ ಅಂದರೆ ನೀವು ನೋಡ್ಕೊಂತೀರಾ, ಯಾರು ನೋಡ್ಕೊಂತಾರೆ?
ಸರ್, THO ಜವಾಬ್ದಾರಿ ಕೆಲಸ.
ಅಂಡರ್ ತಾನೆ ಅವರಿಲ್ಲ ತಾನೆ ಈಗ. ಅವ್ರನ್ನ ಫೋಟೋ ಅವರು ಒಂದು ಕೊಟ್ಬಿಡಿ, ಕಾಣೆಯಾಗಿದೆ ಅನ್ನೋದು SP ಸಾಹೇಬ್ರಿಗೆ ಒಂದು ಮನೆ ಇದು ಕೊಡ್ತೀವಿ. 50 ಸರಿ ಬಂದಿದ್ದೀವಿ, ಇದುವರೆಗೂ ಅವ್ರ ಮುಖ ದರ್ಶನ ಆಗಿಲ್ಲ. ಇಲ್ಲಿ ಕಾರ್ಯನಿರ್ವಹಿಸಿದ ಇಲ್ಲ MLA meeting, ಇಲ್ಲ ZP meeting, ಇಲ್ಲ DHO meeting, ಇಲ್ಲ ಫೀಲ್ಡ್ ವರ್ಕು. ಫೀಲ್ಡ್ ವರ್ಕ್ ಮಾಡ್ತಾರೆ. ಯಾವ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಯಾವ ಡಾಕ್ಟ್ರು ಇಲ್ಲ. ಯಾವ ಒಂದು ಪ್ರಾಥಮಿಕ ಕೇಂದ್ರದಲ್ಲಿ ಎಷ್ಟು ಜನ ಸಿಬ್ಬಂದಿ ಇದೆ ನಿಮ್ಮ ಲಿಸ್ಟ್ ಇದೆಯಾ? ಒಂದು ಲಿಸ್ಟ್ ತರಿಸ್ಕೊಡಿ, ಇತ್ತು ಫೋನ್ ನಂಬರ್ ಸಮೇತ ಬೇಕು, ತೊಗೊಂಬಂತೇಳಿ ಹೇಳ್ತೀನಿ ಕೇಳಿ. ಇವತ್ತಿದ್ದವ್ರು ನಾಳೆ ಇಲ್ಲ. ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಯಾರೋ ಬರ್ತದೆ ಏನೋ ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಟೇಪ್ ಕಟ್ಟಿಂಗ್ ಮಾಡೋಕೆ ಜನಪ್ರತಿನಿಧಿಗಳು ಸೀಮಿತ ಆಗಬಾರ್ದು. ಅವ್ರು ಬಂದಾಗ ಹಾಸ್ಪಿಟ್ಲು ಒಳ್ಳೆ ಹೆಣ್ಣು ಸಿಂಗಾರದ ಕಣ ಚೆನ್ನಾಗಿರ್ತದೆ ಹಾಸ್ಪಿಟ್ಲು. ಅವ್ರು ಹೋದ 24 ಅವರ್ಸ್ಗೆ ಯಥಾ ರಾಜ ತಥಾ ಪ್ರಜೆ. ಒಂದು ಹೇಳ್ತೀನಿ ಕೇಳಿ, ಹಾಸ್ಪಿಟ್ಲ್ ನಿಮ್ಮ THO ಹೇಳಿ ಇಮಿಡಿಯೇಟ್ಲಿ, ಓಕೆನಾ? ಗಡಿಭಾಗದ ರೈತನ ಶೋಷಣೆ ಅಂತೂ ನಿಜ ಆಗ ಕೇಳಿ, ಗಡಿಭಾಗದಿಂದ ಬರ್ತಾರೆ ಅವರು. ಇದೇನಪ್ಪ ತಪ್ಪನಹಳ್ಳಿ ಕಾಮಸಮುದ್ರ
ಹೋಗಿದ ತಕ್ಷಣ 3 ಮಾತ್ರೆ ಕೊಟ್ಟು ಕಳಿಸ್ತಾರೆ ಮೇಡಮ್, ಮುಟ್ಟು ಕೂಡ ನೋಡಲ್ಲ. ಹೋದ ತಕ್ಷಣ 3 ಮಾತ್ರೆ ಕೊಟ್ಟು ಕಳಿಸಿದ್ರ ಅಷ್ಟೇ, ಮುಗೀತು.
ಏನ್ ಪ್ರಾಬ್ಲಮ್ ಇದೆ ಅದಕ್ಕೆ ನೋಡಿ ಅವ್ರು ಟ್ರೀಟ್ಮೆಂಟ್ ಕೊಡ್ತಾರೆ.
ಏನ್ ಪ್ರಾಬ್ಲಮ್ ನೋಡಲ್ಲ ಮೇಡಮ್. ಹೋಗಿದ ತಕ್ಷಣ ಜ್ವರನೋ ಚಳಿನೋ ಏನಾದ್ರೂ ಎಲ್ಲಿ 3 ಮಾತ್ರೆ ಕೊಟ್ಟು ಕಳಿಸ್ತಾ ಇರ್ತಾರೆ ಅಷ್ಟೇ.
ಮೇಡಮ್ ಇರ್ತಾರಲ್ವ?
ಇರ್ತಾರೆ ಮೇಡಮ್, ಎಲ್ಲ ಒಳಗಡೆ ಇರ್ತಾರೆ, ಫೋನ್ ನೋಡ್ಕೊಂಡು ಅವರು ಅವ್ರ ಕೆಲ್ಸದಲ್ಲಿ ಅವ್ರು ಇರ್ತಾರೆ.
ಮೇಡಮ್ ಎಲ್ಲ ಗೊತ್ತಿರೋನು ಹೋದರೆ ಹಾಸ್ಪಿಟ್ಲಲ್ಲಿಂದ ಡಾಕ್ಟ್ರ್ ಈಚೆ ಬರ್ತಾರೆ, ಇಲ್ಲ ಕಾಂಪೌಂಡ್ರೇ ಮಾತ್ರೆ ಕೊಟ್ಟು ಕಳ್ಸೋದು.
ಸ್ಟಾಫ್ನವರು
ಹ್ಞೂ ಹ್ಞೂ
ಇಂಜೆಕ್ಷನ್ ಅಂತೂ ಹಾಕಲ್ಲ, ಮುಟ್ಟಿ ನೋಡಿ.
ಇಲ್ಲಿ ಬೇಕ್ರಿಯಲ್ಲಿ ಒಳ್ಳೆ ಸ್ವೀಟ್ ಸಿಗ್ತದೆ, ಒಳ್ಳೆ ಡ್ರೈ ಫ್ರೂಟ್ ಸಿಗ್ತದೆ. ನಮಗೆ ಬೇಕಾಗಿರೋದು ನನ್ಗೆ ಗಡಿ ಭಾಗದಲ್ಲಿ ಏನಾಗಿದೆ ಅಂತೇಳಿ ನೋಡಕ್ಕೆ ಹೇಳಿ.
PSCಗೆ
ಒಂದು ವಾರದ ಒಳಗಡೆ ಇಲ್ಲ ಅಂತ ಹೇಳಿದ್ರೆ Kolar ಗೆ ಇವ್ರು ಬರ್ತಾರೆ, ಯಾರೋ ಆರೋಗ್ಯ ಮಂತ್ರಿ ಬರ್ತಾ ಇದ್ದಾರೆ ತೀವ್ರ ನಿಗಾ ಘಟಕ ಓಪನ್ ಮಾಡೋದಕ್ಕೆ. ಖಂಡಿತವಾಗ್ಲೂ ಹೇಳ್ತೀನಿ ಕೇಳಿ, ಅವತ್ತು ಅರೆಬೆತ್ತಲೆಯಿಂದ ನಾವು ಕಬ್ಬಟ್ಟೆ ಆರಿಸಿ ವಿತ್ ಡಾಕ್ಯುಮೆಂಟ್ ಮಾಡ್ಕೊಂಡು ನಾನು ಮಾಡಲ್ಲ.
ಇಲ್ಲ, ಅದ್ರೊಳಗಡೆ ಮಾತಾಡೋಣ.
ಅಲ್ಲ ಒಂದು ಹೇಳ್ತೀನಿ ಕೇಳಿ, ಗಡಿ ಭಾಗದಲ್ಲಿ ನೈಟ್ ಟೈಮು ಡಾಕ್ಟ್ರುಗಳೇ ಸಿಗಲ್ಲ. ಅವರು ಆ ಕಡೆಯಿಂದ ಬರ್ಬೇಕಾದ್ರೆ ಕಾಡಾನೆಗಳು ಜಾಸ್ತಿ ಭಯ ಅವ್ರಿಗೆ, ಕಾಡು ಹಂದಿಗಳು ಭಯ.
ನಾವು ಹೋಗಿದ್ದೀವಲ್ವ, ನೋಡಿದ್ದೀವಿ, ನಾವೆಲ್ಲ ಓಡಾಡಿದ್ದೀವಿ.
ಹಾಂ, ಬಟ್ ಹೋದ ಪುಟ್ಟ ಬಂದ ಪುಟ್ಟ ಹೋಗೋದು ಬೇಡ. ಯಾಕೆ ಅಲ್ಲಿ ಇವಾಗ ಮೆಡಿಕಲ್ ಕಾಲೇಜಲ್ಲಿ ಇಲ್ಲ ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ಹೆರಿಗೆ ಆದರೆ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಆಗಲ್ವಾ? ಆಗ್ತದಿಲ್ವಾ?
ತೊಂದರೆ ಇರೋದನ್ನ ಮಾತ್ರ
ಅಲ್ಲಿ ಆಗೋದೇನು, ಅಲ್ಲಿ ಆಗೋದೇನು, ಇಲ್ಲಿ ಆಗದೆ ಇರೋದೇನು?
ಅಲ್ಲ, ರಿಸ್ಕ್ ಇರೋದನ್ನ ರೆಫರ್ ಮಾಡಿರ್ತಾರೆ.
ಮೇಡಮ್, ರಿಸ್ಕ್ ಅನ್ನೋದು ನಮ್ಮ ಮನಸ್ಸಲ್ಲಿ ಇರ್ತದೆ.
ಇಲ್ಲಿಂದ 3 ಕೇಸ್ ಕಳಿಸಿದ್ದಾರೆ. ಇಲ್ಲಿಂದ ಅಲ್ಲಿ ಬರೋಸಕ್ಕೆ ನಾರ್ಮಲ್ ಡೆಲಿವರಿ ಆಗಿದೆ. ಇಲ್ಲಿ ಆಗಿದ್ದೇನು ಅಲ್ಲಿ ಆಗಿದ್ದೇನು.
ನೋಡಿ, ಇವನ್ ನೋಡ್ದಲ್ಲ ಕೈ ಒಂದು ಇವ್ರದ್ದು ಪ್ರೈವೇಟಲ್ಲಿ ಹೋಗಿ ನಾರ್ಮಲ್ ಆಯಿತು, ಇಲ್ಲಿ ಮಾಡಲ್ಲ.
ಹ್ಮ್, ಏನ್ ಹೇಳಿ?
ಅಲ್ಲ ಸರ್, ಇವು ಅರ್ಥ ಮಾಡ್ಬೇಕೇನಂತಂದ್ರೆ, ನೀವು ಒಪ್ಕೋತೀರಾ ನಾವು ಸರಿ ಇಲ್ಲ ಅಂತ.
ಸರ್ಕಾರದ ಕೆಲಸ ದೇವ್ರ ಕೆಲಸ, ಸರ್ಕಾರ ವೈದ್ಯರ ಕೆಲಸ ಖಾಸಗಿ ಆಸ್ಪತ್ರೆಗಳಿಗೆ ರವಾನೆ ಮಾಡೋ ಕೆಲಸ. ಇವತ್ತು ಗಡಿಭಾಗಗಳಲ್ಲಿ ಜನಸಾಮಾನ್ಯರಲ್ಲಿ ಯಾವ ರೀತಿ ಶೋಷಣೆ ಮಾಡ್ತಾರೆ ಅಂದರೆ, ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು ನೋಡಿದ್ರೆ ಡೆಲ್ಲಿಗೆ ಹೋಗ್ಬಿಟ್ಟು ತಾಜ್ ಮಹಲ್ ಏನು ನೋಡೋಂಗಿಲ್ಲ. ಅಲ್ಲಿ ಪ್ರೇಮಿಗಳು, ಅಮರ ಪ್ರೇಮಿಗಳು ಕಟ್ಟಿದ್ದಾರೆ. ಇಲ್ಲಿ ಅಮರವಾದಂತಹ ಡಾಕ್ಟರ್ಗಳು ಕೊಟ್ಟಿದ್ದಾರೆ. ಯಾಕಂದರೆ ಬಡವರ ಹೆಸರಿನಲ್ಲಿ ಲೂಟಿ ಮಾಡುವಂಥ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ದಿನದ 24 ಗಂಟೆ ನೋಡಿ ಅಲ್ಲಿ ಕಾಯಂ ವೈದ್ಯರಿರಲ್ಲ. ಆ ಒಂದು ಇವತ್ತು ಕಾಮಸಮುದ್ರ ಇರ್ಬೋದು, ಬೇರೆ ಕಡೆ ಇರ್ಬೋದು, ಆ ಗಡಿಭಾಗಗಳಲ್ಲಿ ಈ ಕಾಡಾನೆಗಳು, ಕಾಡು ಹಂದಿಗಳು, ಕಾಡು ಪ್ರಾಣಿಗಳ ಹಾವಳಿ ಜಾಸ್ತಿ. ರಾತ್ರಿ ಹೊತ್ತು ಅಲ್ಲಿ ಬರಬೇಕಾದ್ರೆ ರಸ್ತೆಗಳಿರಲ್ಲ, ಆದರೆ ಅಲ್ಲಿ ವೈದ್ಯರು ಕೂಡ ಸಹ ಇರಲ್ಲ. ಆದರೆ ಲೈಟ್ ಮಾತ್ರ ಇರ್ತದೆ, ಒಳಗಡೆ ಕಂಗಳಿಸ್ತಾ ಇರ್ತದೆ, ಒಳಗಡೆ ಯಾವ ಸಿಬ್ಬಂದಿನೂ ಇರಲ್ಲ. ಕೇಳಿದರೆ 3 ಸರಿ ಬೆಲ್ ಮಾಡಿದ್ರೆ 4ನೇ ಸರಿ ಏ ಮುಚ್ಚಿಂಡೆ ಮೀ ಕ್ರೋಗ್ಮೋ ಇವಾಗ ದೇವರು ಲೇದು ಅಂತ ಹೇಳ್ಬಿಟ್ಟು ದಬ್ಬಾಳಿಕೆ ಮಾಡೋಂಥ ಪರಿಸ್ಥಿತಿ ಇದೆ. ಇನ್ನು THO ಯಾವಾಗ ಬಂದ್ರೂ ಅವ್ರ ಮುಖ ದರ್ಶನ ಆಗ್ದಲ್ಲ, ತಿರುಪತಿಗೆ ಹೋಗ್ಬಿಟ್ರೆ ಎಂಟ್ರೆನ್ಸ್ ದರ್ಶನ ಆಗ್ತದೆ. ಆದರೆ ಇಲ್ಲಿ THO ದರ್ಶನ ಕೂಡ ಹಾಕಲ್ಲ ಜನಸಾಮಾನ್ಯರಿಗೆ. ಅಷ್ಟರ ಮಟ್ಟಿಗೆ ತಾಲೂಕು ಆಸ್ಪತ್ರೆ ಅವ್ಯವಸ್ಥೆ ಹದಗೆಟ್ಟೈತೆ. ಪ್ರತಿ ಬಾರಿಯನ್ನು ಜನಸಾಮಾನ್ಯರನ್ನು ಶೋಷಣೆ ಮಾಡುವಂಥ ಆಸ್ಪತ್ರೆ ಆಗಿ ಮಾರ್ಪಟ್ಟೈತೆ. ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಸಿಬ್ಬಂದಿ ಇಲ್ಲ, ಕಾಯಂ ವೈದ್ಯರು ಇಲ್ಲ, ಅದನ್ನು ಕೇಳೋರು ಯಾರೂ ಗಿತ್ತಿಲ್ಲ. ಪಾಪ ಆ ಬಡವರು ಹೆರಿಗೆ ಅಂತೇಳಿ ಬಂದರೆ ಅದನ್ನು ಅಲ್ಲಿ ಮಗು ಅಡ್ಡ ತಿರ್ಕೊಂಬಿಟ್ಟೈತೆ, ಕಕ್ಕ ತಿನ್ಬಿಟ್ಟೈತೆ, ಅದು ಇದು ಅಂತ ಹೇಳ್ಬಿಟ್ಟು ಆಂಬುಲೆನ್ಸ್ ಡ್ರೈವರ್ದಿಂದ ಒಳ ಒಪ್ಪಂದ ಮಾಡ್ಕೊಂಬಿಟ್ಟು Kamasamudra to Bangarapet, Bangarapet to SNR ಹೋಗಲ್ಲ. SNRಯಿಂದ ಯಾರು ಗೌರ್ಮೆಂಟು ಜಾಬ್ ಮಾಡ್ತಾ ಇರ್ತಾರೋ, ಯಾರ್ದು ಖಾಸಗಿ ನರ್ಸಿಂಗ್ ಹೋಮ್ ಇರ್ತದೆ ಅದಕ್ಕೆ ಹೋಗ್ತದೆ. ಲಕ್ಷ ರೂಪಾಯಿ ಬಿಲ್ ಆದರೆ ರೆಫರ್ ಮಾಡಿದಾಗ 30 to 40% commission ಹೋಗ್ತಾ ಇದೆ. ಒಟ್ಟಾರೆಯಾಗಿ ಏನಾಗಲಿ ಬಡವ್ರನ್ನ ಶೋಷಣೆ ಮಾಡಿ ತಿನ್ಕೊಂಡಾಗ ಗುಣಮಟ್ಟದ ಔಷಧಿನಿಲ್ಲ. ಸರ್ಕಾರದ ಆಸ್ಪತ್ರೆಯಿಂದ ಬರೋಂಥ ಏನು ಮಾತ್ರೆಗಳು ಕಾಳಸಂತೆಯಲ್ಲಿ ಮಾರಾಟ ಆಗ್ತದೆ, ಗ್ಲೂಕೋಸ್ಗಳು ಕಾಣ್ತದೆ. ನೆಪ ಮಾತ್ರಕ್ಕೆ ಬಂದ ಪುಟ್ಟ ಹೋದ ಪುಟ್ಟ. ಸರ್ಕಾರಿ ಆಸ್ಪತ್ರೆ ಐತೆ ಐತೆ. ಈ ಸರ್ಕಾರಿ ಆಸ್ಪತ್ರೆ ಅವ್ಯವಸ್ಥೆ, ಖಾಸಗಿ ಆಸ್ಪತ್ರೆಗಳ ದುಬಾರಿ ವೆಚ್ಚ, ಇವೆರಡನ್ನು ಆ ಒಂದು ಬಂಡವಾಳವಾಗಿಸಿಕೊಂಡಿರೋ ನಕಲಿ ಡಾಕ್ಟರ್ಗಳು ಆಂಧ್ರ ತಮಿಳ್ನಾಡವರು ಗಡಿಭಾಗಗಳಿಗೆ ಬಂದು ಇಂಜೆಕ್ಷನ್ ಕೊಟ್ಟು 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 ಅವ್ರನ್ನ ಜೀವನ ಜೊತೆ ಚೆಲ್ಲಾಟ ಆಡ್ತಾರೆ. ಈ ಕಡೆ ನಕಲಿ ವೈದ್ಯರಿಗೂ ಕಡಿವಾಣ ಇಲ್ಲ, ಸರ್ಕಾರ ಆಸ್ಪತ್ರೆ ಮೂಲಭೂತ ಸೌಕರ್ಯಗಳು ಇಲ್ಲ, ಬಡವರಿಗಂತೂ ಚಿಕಿತ್ಸೆ ತೆಗೆದಿಲ್ಲ, ಬಿಳಿ ಚೀಟಿದಂತೆ. ಇನ್ನು ಹೃದಯ ಭಾಗದಲ್ಲಿರುವ ಗೌರವಾನ್ವಿತ 3 ಬಾರಿ MLA ಆಗಿರುವಂತಹ Bangarapet ಸರ್ಕಾರ SN Narayanaswamy ಒಂದು ಹೃದಯ ಭಾಗದಲ್ಲಿರುವ ಈ ಸರ್ಕಾರಿ ಆಸ್ಪತ್ರೆ ಅವ್ಯವಸ್ಥೆ ಹೆಂಗಿದೆ ಅಂದರೆ, ರಾತ್ರಿ ವೇಳೆ ಏನಾದ್ರು ಒಬ್ಬ ಬಡವನು ಬಂದಿದ್ದಾನೆ, ಫೋನ್ ಕೊಡಪ್ಪ ಅಲ್ಲಿ ಅಂತ ಹೇಳಿದ್ರೆ ಯಾರು ಫೋನ್ ತಗೊಳ್ಳಲ್ಲ, ನಮಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಅವರು ಗೊತ್ತಾಗ್ಬೇಕಾದ್ರೆ ಇಲ್ಲೊಂದು ಬೋರ್ಡ್ ಹಾಕಬೇಕು, ಇಲ್ಲೊಂದು ಫೋಟೋ ಹಾಕಬೇಕು, ನಾವು ಇಂಥ ವ್ಯಕ್ತಿ ಇಂಥ ಇದು ಅಂತೇಳಿ. ಅಷ್ಟರ ಮಟ್ಟಿಗೆ ಈ ಹಾಸ್ಪಿಟ್ಲ್ ಹದಗೆಟ್ಬಿಟ್ಟೈತೆ. ಇಲ್ಲಿ ಸೂಜಿಯಿಂದ ಮಾತ್ರೆ ತೆಗೆದು ಭ್ರಷ್ಟಾಚಾರ, ಬಿಳಿ ಚೀಟಿ ಇದಂತೆ. ಇಲ್ಲೊಬ್ಬ ಡಾಕ್ಟರ್ ಇದ್ದಾರೆ, ಅವ್ರ ಹೆಸರು ಹೇಳೋದು ಬೇಡ. ಅವರು ನಕಲಿ ಒಂದು ಕ್ಲಿನಿಕ್ ಹಾಕೊಂಡಿದ್ದಾರೆ ಪಕ್ಕದಲ್ಲೇ. ಯಾವಾಗ ನೋಡು ಅವರ ಬ್ಲಡ್ ಟೆಸ್ಟ್ ಅಂತ ಹೇಳಿದ್ರೆ ಅಲ್ಲಿಗೆ ಹೋಗ್ಬೇಕು, ಚೆಕ್ ಮಾಡೋದಲ್ಲಿ. ಸರ್ಕಾರ ಸಂಬಳ ಲಕ್ಷ ರೂಪಾಯಿ ಇಲ್ಲಿ ತಗೊತಾರೆ.
ಖಾಸಗಿ ಕ್ಲಿನಿಕಲ್ಲಿ ಬ್ಲಡ್ ಟೆಸ್ಟ್ ಮಾಡ್ತಾರೆ. ಇನ್ನು ಎಷ್ಟರ ಮಟ್ಟಿಗೆ ಇಲ್ಲಿ ಆಡಳಿತ ಅಧಿಕಾರಿಗಳು ಹಿಡಿದಲ್ಲಿದೆ. ಇನ್ನು ಖಾಸಗಿ ಆಂಬುಲೆನ್ಸ್ಗಳು ಕೇಳೋದೇ ಇಲ್ಲ. ಯಾವುದೇ ಸರ್ಕಾರಿ ಆಸ್ಪತ್ರೆ ಆವರಣದಿಂದ 100 ಮೀಟರ್ ವ್ಯಾಪ್ತಿಯಲ್ಲಿ ಸರ್ಕಾರಿ ಆಂಬುಲೆನ್ಸ್ ಬಿಟ್ಟು ಖಾಸಗಿ ಆಂಬುಲೆನ್ಸ್ ಇರ್ಬೋದು, ಪಕ್ಕದಲ್ಲೇ ಇದೆ ಅಲ್ಲ, ಪಕ್ಕದಲ್ಲೇ ಇದೆ. ಎಮರ್ಜೆನ್ಸಿ ಬಂದರೆ ಏನಾಗಬೇಕು? ಇಲ್ಲಿ ಏನಂದರೆ ಸರ್ಕಾರದ ಆಸ್ಪತ್ರೆ ಬಡವರ ಪಾಲಿಗೆ ಮುಳ್ಳಿನ ಹಾದಿಯಾಗಿ ವೈದ್ಯರಿಗೆ ಮಾತ್ರ ತಿನ್ನೋ ಅಂಥ ಊಟಕ್ಕಾಗ್ಬಿಟ್ಟೈತೆ ಅಷ್ಟೇ, ಲೂಟಿ ಮಾಡೋಂಥ ಆಸ್ಪತ್ರೆ ಆಗೈತೆ. ಇಲ್ಲಿ ಅರಮನೆ ಮಾನ್ಯ ಗೌರವ ಶಾಸಕರು ಬರ್ತಾರೆ, ಯಾವುದಾವುದೋ ಡಿಪಾರ್ಟ್ಮೆಂಟ್ಗಳನ್ನ ಏನು ಉದ್ಘಾಟನೆ ಮಾಡ್ತಾರೆ, ಆದರೆ ಅದು ಏನಾಗಿದೆ ಅಂತೇಳಿ ಅದನ್ನು ಫಾಲೋ ಅಪ್ ಮಾಡ್ತಾ ಇಲ್ಲ. ನಾವು ಶಾಸಕರು ನೇರವಾಗಿ ಪ್ರಶ್ನೆ ಮಾಡ್ತಾ ಇದ್ದೀವಿ, ಸರ್ಕಾರಿ ಆಸ್ಪತ್ರೆಗಳು ಇವತ್ತು ಉಳಿದಿದೆಯಾ? ನಿಮ್ಮ ತಾಲೂಕೆಲ್ಲ ಇಡೀ ಜಿಲ್ಲೆಯಾದ್ಯಂತ ಹದಗೆಟ್ಟು ಹೋಗ್ಬಿಟ್ಟೈತೆ. ಗಡಿಭಾಗದಲ್ಲಿ ಏನು ಪಾಪ ಮಾಡಿದ್ದಾರೆ ಜನ? ಅಲ್ಲಿ ವೈದ್ಯರೇ ಇರಲ್ಲ, ಅಲ್ಲಿನ ಸಿಬ್ಬಂದಿ ಯಾವಾಗ ವಾಟ್ಸಪ್ಪು ಫೇಸ್ಬುಕ್ಗಳಲ್ಲೇ ಇರ್ತಾರೆ, ಕಿಲ್ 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 ನೆಗೆದುಕೊಂಡು ಯಾವುದೋ ಫಿಲಿಮ್ಗಳಲ್ಲಿ ಬರ್ತದಲ್ಲ ಆ ಥರ ಫಿಲಿಮ್ಗಳಲ್ಲಿ ಕಿಲ್ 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 ಅಂತ ನೆಗೆದ್ಕೊಂಡಿರ್ತಾರೆ ಹೊರತುನ ಇಲ್ಲೇನೂ ಉದ್ದಾಗ್ತಾ ಇಲ್ಲ. ಒಟ್ಟಾರೆಯಾಗಿ ಜಿಲ್ಲಾ ಉಸ್ತುವಾರಿ ಸಚಿವರು, ಜಿಲ್ಲಾ ಇದು ರಾಜ್ಯದ ಆರೋಗ್ಯ ಸಚಿವರು ಅನಾರೋಗ್ಯ ಸಚಿವರು ಆಗ್ಬಿಟ್ಟಿದ್ದಾರೆ. ಸರ್ಕಾರಿ ಆಸ್ಪತ್ರೆಗಳನ್ನು ಲೂಟಿ ಮಾಡೋಕೆ ಬಿಟ್ಬಿಟ್ಟು ಬಡವರನ್ನು ಶೋಷಣೆ ಮಾಡೋ ಆಸ್ಪತ್ರೆಗಳನ್ನು ಸರಿಪಡಿಸಿ, ಇಲ್ಲ ಅಂದರೆ Kolar ತುರ್ತು ನಿಗಾ ಘಟಕದ ಉದ್ಘಾಟನೆಗೆ ಬರುವ ಆರೋಗ್ಯ ಸಚಿವರೇ, ನೀವು ನಿಮಗೆ ಗೌರವ ಅನ್ನೋದಿದ್ದರೆ ಜಿಲ್ಲೆಯ ಜನತೆ ಮೇಲೆ ಸರ್ಕಾರಿ ಆಸ್ಪತ್ರೆಗಳನ್ನು ಸರಿಪಡಿಸಿ, ಇಲ್ಲವಾದರೆ ನೀವು ಏನು ಉದ್ಘಾಟನೆಗೆ ಬರ್ತಾ ಇದ್ದೀರಾ ಅವತ್ತು ಕಪ್ಪು ಬಟ್ಟೆ ಆರಿಸ್ಕೊಳ್ಳೋದಕ್ಕೆ ರೆಡಿಯಾಗಿರಿ ಅಂತೇಳಿ ರೈತ ಸಂಘದಿಂದ ಎಚ್ಚರಿಕೆ ಮತ್ತು ಮನವಿಯನ್ನು ಮಾಡ್ತಾರೆ.